ಸರ್ಕಾರ ಬಹಳ ತಡವಾಗಿ, ಬಹಳ ಹಿಂದೆ ಮಾಡಬೇಕಾಗಿತ್ತು.
ಸರ್ ಲೋಗೋ ಮೇಲೆ
ಅವರು ಆಡ್ತಕ್ಕಂಥ ಮಾತುಗಳು, ಅವರು ಉಪಯೋಗಿಸ್ತಕ್ಕಂಥ ಭಾಷೆ ಮತ್ತು ಸಮಾಜದಲ್ಲಿ ಇರ್ತಕ್ಕಂಥ ಗಣ್ಯರ ಬಗ್ಗೆ ಮಾತಾಡೋದು, Dharmasthala ದ ಬಗ್ಗೆ ಮಾತಾಡೋದು ಯಾರೂ ಒಪ್ತಕ್ಕಂಥ ಮಾತಲ್ಲ. ಭಾಳ ತಡವಾಗಿ ಅರೆಸ್ಟ್ ಮಾಡಿದ್ದಾರೆ, ತಡವಾಗಿ ಆದರೂ ಮಾಡಿದಾರಲ್ಲ ಅನ್ನೋದೊಂದೇ ಸಮಾಧಾನ. ಅವ್ರ ಮೇಲೆ ತೀಕ್ಷ್ಣ ಕ್ರಮ, ಇನ್ನೂ ಹೆಚ್ಚಿನ ಕ್ರಮ ಕೈಗೊಳ್ಳಬೇಕು. ಕಾನೂನು ಪ್ರಕಾರ ಕಠಿಣವಾದಂಥ ಇನ್ವೆಸ್ಟಿಗೇಷನ್, ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆ ಆಗೋ ಹಾಗೆ ಮಾಡಬೇಕು. ದಾಖಲಾಗಿದ್ದಾವೆ.
ಮೇಲೆ ಲೋಗೋ ಮೇಲೆ.
ಮತ್ತು ಇದರಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ರಾಜಕೀಯ ಮಾಡ್ತಾ ಇದೆ, ನೋಡಿದ್ರೆ ಗೊತ್ತಾಗತ್ತೆ. ಬಿ ಎಲ್ ಸಂತೋಷ್ ಅವರಿಗೆ ಬೈದಿದ್ರು ಅಂತ ಹೇಳಿ ಅದ್ರ ಮೇಲೆ ಅರೆಸ್ಟ್ ಮಾಡ್ತಾರಂತೆ. ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಶಾಸಕರ ಬಗ್ಗೆ ಮಾತಾಡಿದ್ದಾರೆ, ಅಲ್ಲಿಯ ಧರ್ಮಾಧಿಕಾರಿಗಳ ಬಗ್ಗೆ ಎಲ್ಲವೂ ನಾವು ಇರ್ತಕ್ಕಂಥ Dharmasthala ದ ಬಗ್ಗೆ ಮಾತಾಡಿದ್ದಾರೆ. ಇವೆಲ್ಲವೂ ಕಾನೂನು ಅಡಿಯಲ್ಲಿ ಅಪರಾಧ. ಈ ಪೊಲೀಸರು ಹೇಗೆ ಮಾಡ್ತಾರೆ ಅಂದ್ರೆ, ಕಾನೂನು ಹೇಗಿದೆ ಅಂದ್ರೆ, ಯಾರು ಎದುರಿಸ್ಕೊಂಡು ಬಿಟ್ಕೊಂಡು ಜೋರಾಗಿ ಬಂದ್ರೆ ಅವನೊಬ್ಬ, ಏ ಏನೋ ಕಳ್ತನ ಮಾಡಿ ಬಂದಿದ್ಯಾ ಅಥವಾ ಎದುರು ಬಿಡ್ತಾ ಇದೆಯಾ, ಬಿಸಿ ಉಸು ಬಿಡ್ತಾ ಇದೆಯಾ ಅಂತ ಅರೆಸ್ಟ್ ಮಾಡ್ತಾರೆ ಮಾಡೋದಕ್ಕೆ. ಆದ್ರೆ ಇಂಥ ಒಂದು ಗುರುತರವಾದ ಆಪಾದನೆಗಳನ್ನ ಪದೇ ಪದೇ ಸಮಾಜದಲ್ಲಿರ್ತಕ್ಕಂಥ ಗಣ್ಯರ ಮೇಲೆ, ಆಡಳಿತ ಪಕ್ಷದ ಮೇಲೂ ಮಾಡ್ತಾರೆ, ವಿರೋಧ ಪಕ್ಷದ ಮೇಲೂ ಮಾಡ್ತಾರೆ, ಈಗ ನಾಳೆ ನನ್ನ ಮೇಲೂ ಮಾಡ್ತಾರೆ. ಈಗ ಇದು ಹೇಳಿದ್ದೇನಲ್ಲ, ಇವತ್ತು ನನ್ನ ಮೇಲೂ ಮಾಡ್ತಾರೆ. ಹೀಗೆ ಇದನ್ನು ಬೆಳೀತಾ ಹೋದ್ರೆ ಇದಕ್ಕೇನು ಅರ್ಥ ಇದೆಯಾ? ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು, ಅವ್ರನ್ನ ಮಂಪರ್ ಪರೀಕ್ಷೆಗೆ ಎಲ್ಲರನ್ನು ಒಳಪಡಿಸ್ಬೇಕು.
ಈಗ ಜನ ದಂಗೆ ಏಳೋ ಚಾನ್ಸಸ್ ಇದೆ ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡಿರೋ ಅಂದ್ರೆ ಆ, ಈಗ
ಯಾರು ದಂಗೆ ಹೇಳಲ್ಲ, ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಅಂತ ದಂಗೆ ಹೇಳೋದಿಲ್ಲ.
ಅಲ್ಲಲ್ಲ, ಆ ಥರ ಅಲ್ಲ, ಅವ್ರ ರಕ್ಷಣೆ ಮಾಡೋದಕ್ಕೆ ಈ ಥರ ಅರೆಸ್ಟ್ ಏನಾರು ಆಯ್ತಾ?
ಯಾರು ರಕ್ಷಣೆ ಮಾಡೋಕ್ಕೆ?
ತಿಮರೋಡಿ ಅವ್ರ ರಕ್ಷಣೆ ಮಾಡೋದಕ್ಕೆ ಅಂದ್ರೆ ಈಗ ಜನ
ಹಾ ಹಾ ಯಾಕೆಂದ್ರೆ ಜನ ಇನ್ನೂ ತಡೆಯೋದಿಲ್ಲ. ತಿಮರೋಡಿ ಆಗಲಿ, ಮತ್ತೊಬ್ಬ ಆಗಲಿ, ಎಂಥ ರೂಢಿ ಆಗಲಿ, ಎಂಥ ರೌಡಿ ಆಗಲಿ, ಎಂಥವ್ರು ಜನ ಕೈಗೆ ತಗೊಂಡ್ರೆ, ಕಾನೂನು ಕೈಗೆ ತಗೊಂಡ್ರೆ ಅದು ಕಷ್ಟದ ಕೆಲಸ. ಅದಕ್ಕಾಗಿ ಅದು ಇರ್ಬೋದು.
ಸರ್,
Dharmasthala ಪ್ರಕರಣ ಇದನ್ನ ಈಗ ಎಸ್ ಐ ಟಿ ಏನು ರಿಪೋರ್ಟ್ ಕೊಡ್ತೀವಿ ನೋಡ್ಕೊಂಡು ಎಸ್ ಐ ಟಿ ಅವರೇ ಅವರನ್ನ ಮುಂಪರು ಪರೀಕ್ಷೆಗೆ ಹೊಸಪಡಿಸಿದ್ರೆ ಒಳಪಡಿಸಿದ್ರೆ ಆಗ ಸತ್ಯ ಹೊರಗೆ ಬರ್ತದೆ. ಆಮೇಲೆ ನೋಡೋಣ.
ಆಮೇಲೆ ಯೂಟ್ಯೂಬರ್
ಕೊಡ್ಬೇಕು, ವಿದೇಶಿ ಹಣ ಇದರಲ್ಲಿ ಕೆಲಸ ಮಾಡಿದೆ ಅಂತ ನಮಗೂ ಬರ್ತಾ ಇದೆ.
ಇಡೀ
ಇ ಡಿ ಎಂಟ್ರಿ ಆಗಬೇಕು ಮತ್ತು ಫಾರಿನ್ ಅಫೇರ್ಸ್ ಮಿನಿಸ್ಟ್ರಿ ಅಫೇರ್ ಅವರು ಅವರು ಇನ್ವಾಲ್ವ್ ಆಗಬೇಕು. ಆ ಮೂಲಕ ಸಿ ಬಿ ಐ ತನಿಖೆ ಕೂಡ ಆಗಬೇಕು. ಇವರು ಒಂದು Dharmasthala ಅಂತ ಶ್ರದ್ಧಾ ಕೇಂದ್ರದ ಮೇಲೆ ದ ಭಕ್ತ ಭಕ್ತರು ನಡ್ಕೊಳ್ತಕ್ಕಂಥ ಅಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅದನ್ನು ಎಳಿಬೇಕು. ಮತ್ತೆ ಷಡ್ಯಂತ್ರ ಅಂತೇಳಿ ಸರ್ಕಾರದಾಗ ಇದ್ದವರೇ ಹೇಳೋದಿದೆಯಲ್ಲ, ಮಂತ್ರಿಗಳು ಹೇಳೋದಿದೆಯಲ್ಲ, ಇದು ಸಂವಿಧಾನಕ್ಕೆ ಮತ್ತು ಮಂತ್ರಿಮಂಡಲಕ್ಕೆ ಮಾಡ್ಕ ಮಾಡೋಂಥ ಅವಮಾನ. ಯಾಕೆಂದ್ರೆ ಡಿ ಕೆ ಅವರೇ ಹೇಳಿದ್ದಾರೆ ಷಡ್ಯಂತ್ರ ಇದೆ ಅಂತ. ಷಡ್ಯಂತ್ರ ಇದೆ ಗೊತ್ತಿದ್ರೆ ಕ್ಯಾಬಿನೆಟಲ್ಲಿ ಎಸ್ ಐ ಟಿ ಯಾಕೆ ಮಾಡಿಸಿದ್ರು? ಷಡ್ಯಂತ್ರದ ವಿರುದ್ಧ ಮಾಡ್ಬೇಕಾಗಿತ್ತಲ್ಲ. ಕ್ಯಾಬಿನೆಟಲ್ಲಿ ಕ್ಯಾಬಿನೆಟ್ is one, ಅದರಲ್ಲಿ ಯಾವ ಭಿನ್ನಮತ ಇರಲ್ಲ. ಹೊರಗೆ ಬಂದು ಮಾತಾಡೋದು ಒಂದು, ಕ್ಯಾಬಿನೆಟ್ ಒಂದು ಮಾತಾಡಿದ್ರೆ ಇದು ಸರಿಯಲ್ಲ. ಇದು ಆಡಳಿತ ಪಕ್ಷ ನಡ್ಕೊಳ್ತಿರೋದು ಸರಿಯಲ್ಲ, ನೂರಕ್ಕೆ ನೂರು ಸರಿ ಇಲ್ಲ ಅಂತ ಅವರಿಗೆ ಗೊತ್ತಾಗಿದೆ.
ಎಡಪಂಥೀಯರ ಒತ್ತಡಕ್ಕೆ ಸರ್ಕಾರ ಈ ಥರ ಮಾಡಿದೆ.
ಎಡಪಂಥೀಯರಿಗೆ ಹೋಲ್ದ್ರು ಮತ್ತೇನಕ್ಕೆ ಹೋಲ್ದ್ರು ಗೊತ್ತಿಲ್ಲ ನಮಗೆ. ಸರಿಯಾಗಿ ಸರ್ ಸರ್ಕಾರ ನಡವಳಿಕೆ ಸರಿ ಇರಲಿಲ್ಲ, ಈ ಹ್ಯಾಂಡಲ್ ಮಾಡಿದ್ದು ಸರಿ ಇಲ್ಲ.